Welcome to sukum ಅಡುಗೆ ಮನೆ. ಇವತ್ತು ನಾನು ಶಿವರಾತ್ರಿ ಹಬ್ಬದ ವಿಶೇಷವಾದ ತಂಬಿಟ್ಟು, ಹುರಿಗಡ್ಡೆ ತಂಬಿಟ್ಟು ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ಮೊದಲನೇದಾಗಿ ಇದಕ್ಕೆ ಒಂದು ಬೌಲ್ನಷ್ಟು ಹುರ್ಗಡ್ಲೆ ತೊಗೋಬೇಕು. ಒಂದು ಬೌಲ್ನಷ್ಟು ನಾನಿಲ್ಲಿ ಹುರ್ಗಡ್ಲೆ ತೊಗೊಳ್ತಾ ಇದ್ದೀನಿ. ಇದಕ್ಕೆ ಪುಟಾಣಿನೂ ಅಂತಾರೆ. ಹಾಗೆ ಒಂದು ಬೌಲ್ನಷ್ಟು ನಾನಿಲ್ಲಿ ಇದಕ್ಕೆ ಬೇಕಾಗುವಷ್ಟು ಬೆಲ್ಲ ತೊಗೋತಾ ಇದ್ದೀನಿ. ಅರ್ಧ ಕಪ್ನಷ್ಟು ನಾನಿಲ್ಲಿ ಕಡಲೆ ಬೀಜ ತೊಗೋತಾ ಇದ್ದೀನಿ. ಹಾಗೆ ಅದೇ ಪ್ರಮಾಣದಲ್ಲಿ ಅರ್ಧ ಕಪ್ನಷ್ಟು ಒಣ ಕೊಬ್ಬರಿ ತುರಿ, ಒಂದು ದೊಡ್ಡ ಚಮಚದಿಂದ ಎರಡು ಚಮಚೆ ಬಿಳಿ ಎಳ್ಳು, ಒಂದು ಚಮಚದಷ್ಟು ನಾನಿಲ್ಲಿ ಗಸಗಸೆ ತೊಗೋತಾ ಇದ್ದೀನಿ. ಹಾಗೆ ಏಲಕ್ಕಿ ಪುಡಿ, ತುಪ್ಪ. ಈಗ ಯಾವ ಥರ ಮಾಡೋದಂತ ನೋಡೋಣ. ಮೊದಲನೇದಾಗಿ ನಾನಿಲ್ಲಿ ಹುರ್ಗಡ್ಲೆನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ನುಣ್ಣಗೆ ಪೌಡ್ರ್ ಮಾಡಬೇಕು. ನೋಡಿ, ಈ ಥರ ನುಣ್ಣಗೆ ಪೌಡ್ರ್ ಮಾಡಿದ ಮೇಲೆ ಇದನ್ನ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಆಮೇಲೆ ನಾವೇನು ಕಡಲೆ ಬೀಜ ತೊಗೊಂಡಿರ್ತೀವಲ್ಲ, ಅದನ್ನು ಸಣ್ಣ ಉರಿಯಲ್ಲಿ ನಾವು ಇದನ್ನು ಹುರ್ಕೋಬೇಕಾಗತ್ತೆ. ಇದನ್ನು ಹುರಿದ್ಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಸಿಪ್ಪೆ ತಕ್ಕೋಬೇಕಾಗತ್ತೆ. ನೋಡಿ, ಇದನ್ನು ಈ ಥರ ಸಣ್ಣ ಉರಿಯಲ್ಲಿ ಹುರಿದು ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಆರಿದ ಮೇಲೆ ಸಿಪ್ಪೆ ತೆಗೆದಿಟ್ಕೊಂಡ್ಬಿಡೋಣ. ಆಮೇಲೆ ಅದೇ ಬಾಣಲೆಗೆ ನಾವೇನು ಎಳ್ಳು ತೊಗೊಂಡಿರ್ತೀವಲ್ಲ, ಬಿಳಿ ಎಳ್ಳು, ಆ ಎಳ್ಳು ಹಾಕ್ಕೊಂಡು ಸಣ್ಣ ಉರಿಯಲ್ಲಿ, ಇದನ್ನು ಸಣ್ಣ ಉರಿಯಲ್ಲಿ ನಾವು ಹುರ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಇದನ್ನು ಶಿವರಾತ್ರಿ ಹಬ್ಬಕ್ಕೆ ಈ ಥರ ತಂಬಿಟ್ಟನ್ನು ಮಾಡಿ ದೇವರಿಗೆ ನೈವೇದ್ಯ ಮಾಡ್ತಾರೆ. ಹಾಗಾಗಿ ನಾನಿಲ್ಲಿ ಈ ತಂಬಿಟ್ಟು ಯಾವ ಥರ ಮಾಡ್ದಂತ ತೋರಿಸ್ತಾ ಇದ್ದೀನಿ. ಇದು ಸಣ್ಣ ಉರಿಯಲ್ಲಿ ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಹುರ್ಕೋಬೇಕಾಗತ್ತೆ. ಆಮೇಲೆ ಇದನ್ನು ತೆಗೆದ್ಬಿಟ್ಟು ಅದೇ ಬಾಣಲಿಗೆ ನಾವೇನು ಗಸಗಸೆ ತೊಗೊಂಡಿರ್ತೇವಲ್ಲ, ಗಸಗಸೆನ ಹಾಕ್ಕೊಂಡು ಸಣ್ಣ ಉರಿಯಲ್ಲಿ ಇದನ್ನು ನಾವು ಹುರ್ಕೋಬೇಕಾಗತ್ತೆ. ಇದು ಜಾಸ್ತಿ ಏನು ಹುರಿಯೋದು ಬೇಡ, ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಆಫ್ ಮಾಡಿಕೊಂಡು ಸ್ವಲ್ಪ ಕೈಯಾಡಿಸಿದರೆ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ. ನೋಡಿ, ಈ ಥರ ಕಲರ್ ಚೇಂಜ್ ಆದಮೇಲೆ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಆಮೇಲೆ ನಾವು ಇಲ್ಲಿ ಬೆಲ್ಲ ಏನು ಒಂದು ಬೌಲ್ ಬೆಲ್ಲ ತೊಗೊಂಡಿರ್ತೇವಲ್ಲ, ಬೆಲ್ಲನ ಕರಗಿಸ್ಕೋಬೇಕಾಗತ್ತೆ. ಬೆಲ್ಲಕ್ಕೆ ಹಾಕಿ ಇದಕ್ಕೆ ಸ್ವಲ್ಪ ನೀರು ಹಾಕಿ ನಾವಿಲ್ಲಿ ಬೆಲ್ಲ ಕರಗಿಸ್ಕೊಳ್ಳೋಣ. ನೋಡಿ, ಸ್ವಲ್ಪ ಬೆಲ್ಲ ನಾವು ಕರಗಿಸ್ಕೊಳ್ಳೋ ಮಟ್ಟ ಇದೇನು ನಾವು ಶೇಂಗಾ ಹುರಿದಿಟ್ಕೊಂಡಿರ್ತೇವಲ್ಲ, ಇದನ್ನ ಸಿಪ್ಪೆ ತಕ್ಕೊಂಬಂದ್ಬಿಡೋಣ. ಇಲ್ಲಿ ನಮ್ಗೆ ಬೆಲ್ಲ ಅನ್ನೋದು ಕರಗಿಸ್ಕೋತಾ ಇದ್ದೇವೆ. ಆಮೇಲೆ ಬೆಲ್ಲ ಈ ಥರ ಕರಗಿದ ಮೇಲೆ ಗ್ಯಾಸ್ ಆಫ್ ಮಾಡಿಕೊಂಡು ನಾವೇನು ಗಸಗಸೆ ತೊಗೊಂಡಿರ್ತೇವಲ್ಲ, ಗಸಗಸೆ ನಾವು ಮಿಕ್ಸರ್ಗೇನು ಹಾಕೋದು ಬೇಡ, ಈ ಥರ ನಾವು ಕೈಲೇನೆ ಈ ಥರ ನಾವು ಸ್ಮ್ಯಾಶ್ ಮಾಡೋದ್ರಿಂದ ನಮ್ಗೆ ಗಸಗಸೆಲಿರೋ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ನಾವು ಮಿಕ್ಸಿಯಲ್ಲಿ ಹಾಕಿದ್ರೆ ಇದ್ರದ್ದು ಎಲ್ಲ ಫ್ಲೇವರ್ ಹೊರಟೋಗ್ಬಿಡುತ್ತೆ. ಹಾಗಾಗಿ ನಾನು ಈ ಥರ ಸ್ವಲ್ಪ ಕಲ್ಲಿನಲ್ಲಿ ಇದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಆಮೇಲೆ ನಾವೇನು ಸಿಪ್ಪೆ ತೆಗೆದಿಟ್ಕೊಂಡಿರ್ತೇವಲ್ಲ ಕಡಲೆ ಬೀಜ, ಆ ಕಡಲೆ ಬೀಜ ಹಾಕ್ಕೊಂಡು ಸ್ವಲ್ಪ ನಾವು ತರಿ ತರಿಯಾಗಿ ಇದನ್ನು ರುಬ್ಕೋಬೇಕಾಗುತ್ತೆ. ಪೂರ್ತಿ ಸಣ್ಣಗೆ ನಾವು ಇದನ್ನು ಪೌಡ್ರ್ ಮಾಡ್ಕೋಬಾರ್ದು. ಸ್ವಲ್ಪ ನಮ್ಗೆ ಅಲ್ಲಲ್ಲಿ ಕಡಲೆ ಬೀಜ ಅನ್ನೋದು ಸಿಗ್ತಾ ಇರ್ಬೇಕು ಬಾಯಿಗೆ. ಆ ಥರ ನಾವು ಇದನ್ನು ತರಿ ತರಿಯಾಗಿ ರುಬ್ಬಿದ ಮೇಲೆ ನಾವೇನು ಪುಟಾಣಿ ಹಿಟ್ಟು ಇರ್ತೈತಲ್ಲ, ಕಡಲೆ ಹಿಟ್ಟಿಗೆ ನಾವು ಇದನ್ನು ಶೇಂಗಾ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಹಾಗೆ ನಾವು ಬಿಳಿ ಎಳ್ಳು ಏನು ಹುರಿದಿಟ್ಕೊಂಡಿರ್ತೇವಲ್ಲ ಆ ಎಳ್ಳು ಹಾಕ್ಕೊಳ್ಳೋಣ. ಆಮೇಲೆ ಒಣ ಕೊಬ್ಬರಿ ತುರಿ ತೊಗೊಂಡಿರ್ತೇವಲ್ಲ ಆ ಒಣ ಕೊಬ್ಬರಿ ಹಾಕ್ಕೊಳ್ಳೋಣ. ಆಮೇಲೆ ನಾವು ಗಸಗಸೆ ಏನು ಸ್ವಲ್ಪ ಸ್ಮ್ಯಾಶ್ ಮಾಡಿರ್ತೇವಲ್ಲ ಗಸಗಸೆ ಹಾಕ್ಕೊಳ್ಳೋಣ. ನೋಡಿ, ಗಸಗಸೆ ಹಾಕ್ಕೊಂಡಿದ್ಮೇಲೆ ಹಾಗೆ ಸ್ವಲ್ಪ ಏಲಕ್ಕಿ, ಅದ್ರ ಜೊತೆ ಸ್ವಲ್ಪ ಒಣ ಶುಂಠಿ ತೊಗೊಂಡಿದ್ದೀನಿ, ಅದೆರಡನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಇದೆಲ್ಲವನ್ನು ಹಾಕಿದ ಮೇಲೆ ಇದನ್ನ ಚೆನ್ನಾಗಿ ಕೈಯಾಡ್ಸ್ಕೊಳ್ಳೋಣ. ಕೈಯಾಡ್ಸ್ಕೊಂಡಿದ್ಮೇಲೆ ನಾವೇನು ಬೆಲ್ಲ ಕರಗಿಸ್ಕೊಂಡಿರ್ತೇವಲ್ಲ ಆ ಬೆಲ್ಲನ ನಾವು ಇದಕ್ಕೆ ಸೋಸ್ಕೊಂಡು ಹಾಕೋಬೇಕಾಗತ್ತೆ. ಇದರಲ್ಲಿ ಏನಾದರೂ ಕಸ ಕಡ್ಡಿ ಇದ್ದರೆ ಮೇಲೆ ಬರುತ್ತೆ. ಹಾಗಾಗಿ ನಾನಿಲ್ಲೇ ಬೆಲ್ಲನ ಸೋಸ್ಕೋತಾ ಇದ್ದೀನಿ. ನೋಡಿ, ಈ ಥರ ಬೆಲ್ಲ ಸೋಸ್ಕೊಂಡಿದ್ಮೇಲೆ ಇದರಲ್ಲಿರೋ ಕಸ ಎಲ್ಲ ಬಂದುಬಿಡುತ್ತೆ ಮೇಲೆ. ಹಾಗೆ ನಾವು ಇದನ್ನು ಚೆನ್ನಾಗಿ ಕೈಯಾಡ್ಸ್ಕೋಬೇಕಾಗತ್ತೆ. ನಾವು ಬೆಲ್ಲದ ನೀರು ಬೇಕಂದರೆ ಇನ್ನೂ ಸ್ವಲ್ಪ ಇಟ್ಕೋಬೇಕಾಗತ್ತೆ. ಹಾಗೇನಾದರೂ ನಮ್ಗೆ ಗಟ್ಟಿ ಅನಿಸಿದ್ರೆ ಇದಕ್ಕೆ ಬೆಲ್ಲದ ನೀರು ಹಾಕ್ಕೊಂಡು ನಾವು ಉಂಡೆಯನ್ನು ಮಾಡ್ಕೋಬೇಕಾಗತ್ತೆ. ನಾ ಹಾಕಿರೋ ಬೆಲ್ಲದ ಪಾಕ ಇದಕ್ಕೆ ಪರ್ಫೆಕ್ಟಾಗಿದೆ. ಇದಕ್ಕಿಷ್ಟು ಸಾಕು. ಸ್ವಲ್ಪ ಒಂದೆರಡು ನಿಮಿಷ ಬಿಟ್ಕೊಂಡು ನಾವು ಇದನ್ನು ಸ್ವಲ್ಪ ಕೈಗೆ ತುಪ್ಪ ಸವರ್ಕೊಂಡು ಇದನ್ನು ನಾವು ಉಂಡೆ ಕಟ್ಕೋಬೇಕಾಗತ್ತೆ. ನೋಡಿ, ಇದಕ್ಕೆ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಇನ್ನೊಂದು ಸಲ ಕೈ ಆಡಿಸ್ಕೊಳ್ಳೋಣ. ಅಂದ್ರೆ ನಮ್ಗೆ ಉಂಡೆ ಸಾಫ್ಟಾಗಿ ಬರ್ತಾವೆ ತುಪ್ಪ ಹಾಕೋದ್ರಿಂದ. ನೋಡಿ, ಈ ಥರ ನಾವು ಯಾವ ಸೈಜಿಗೆ ನಮಗೆ ಉಂಡೆ ಬೇಕೋ ಆ ಸೈಜಿಗೆ ನಾವು ಉಂಡೆಯನ್ನು ಮಾಡ್ಕೋಬೇಕು. ನಾನಿಲ್ಲಿ ಒಂದು ಮೀಡಿಯಮ್ ಸೈಜಿಗೆ ಈ ಥರ ಉಂಡೆ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಮಾಡಿ ನಾವು ಶಿವರಾತ್ರಿ ಹಬ್ಬಕ್ಕೆ ನೈವೇದ್ಯ ಮಾಡ್ಬೋದು.
ನೋಡಿ, ಈ ಥರ ನಮ್ಗೆ ಉಂಡೆ ಅನ್ನೋದು ರೆಡಿ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ನೋಡಿ ಯಾವ ಥರ ನಮಗೆ ಹುರಿಗಡಲೆ ತಂಬಿಟ್ಟು ಅನ್ನೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂದು ಸಲ ನೀವು ಟ್ರೈ ಮಾಡಿ ಹೇಗಿದೆ ಅಂತ
ಹೇಗಿದೆ ಅಂತ ಕಾಮೆಂಟ್ಸ್ ಮಾಡಿ. Thank you for watching.